ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಬಂದು ಶನಿವಾರದ್ದು. ಏನಂದರೆ ಎಲ್ಲೋಗ್ತಾ ಇದ್ದೀವಿ ಏನು ಅಂತೆಲ್ಲ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇದು ಬಂದು ತುಂಬ ಸರಿ ಇಲ್ಲಂತೂ ವಿಡಿಯೋ ಮಾಡಿದ್ದೀನಿ. ಇದು ಬಂದು ನೈಸ್ ರೋಡು. ಇಲ್ಲಿಂದ ಎಲ್ಲಿಗೆ ಹೊರಟಿದ್ದೀವಿ ಏನು ಎಲ್ಲ ಗೊತ್ತಾಗುತ್ತೆ. ನಮಗೆ ಪ್ಲ್ಯಾನ್ ಇರಲಿಲ್ಲ ಹೋಗಬೇಕು ಅಂತೆಲ್ಲ, ಏನು ಪ್ಲ್ಯಾನ್ ಎಲ್ಲ ಏನಿಲ್ಲ. ಬೆಳಿಗ್ಗೆ ಎದ್ದು ಕಾಫಿ ಎಲ್ಲ ಕುಡಿಬೇಕಾದ್ರೆ ಸುಮ್ಮನೆ ಹೀಗೆ ಮಾತಾಡಬೇಕಾದ್ರೆ ಪ್ಲ್ಯಾನ್ ಮಾಡಿದ್ದು ಮೋಹನ್ ಮಾಮ. ನಾನಂತೂ ಮಾಡಿಲ್ಲ, ಅವರೇ ಮಾಡಿದ್ದು. ಈ ಥರ ಹೋಗೋಣ, ಹೋಗ್ಬಿಟ್ಟು ಬರೋಣ, ಮನೇಲಿ ಕುತ್ಕೊಂಡು ಏನು ಮಾಡ್ತೀಯ, ಹೋಗೋಣ ಬಾ, ಸುಮ್ಮನೆ ತಿರ್ಗಾಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳಿದ್ರು. ನಾನು ಫಸ್ಟು ಇಲ್ಲ ಬೇಡ ಅಂತಲೇ ಹೇಳಿದ್ದು. ಆಮೇಲೆ ಸರಿ ಆಯಿತು ಹೋಗೋಣ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ರೆಡಿಯಾಗಿ ಹೊರಟಿದ್ದು. ನಾವು ಹೊರಟಿರೋದು ಎಲ್ಲಿಗೋ, ಹಾಗೆ ನಾವು ಹೋಗ್ತಾ ಇರೋದು ಎಲ್ಲಿಗೆ ಎಲ್ಲಿಗೋ ಅಂದರೆ ಒಂದು ಕೆಲಸಕ್ಕೆ ಅಂತೇಳಿ ಹೊರಟಿರೋದು. ಆದರೆ ಹೋಗಬೇಕಾದ್ರೆ ನೈಸ್ ರೋಡು ದಾಟ್ತಿದ್ದಾಗೆ ನಾನಂದೆ, ಹೇಗಿದ್ರೂ ನೈಸ್ ರೋಡ್ ತನಕ ಬಂದಿದ್ದೀವಿ ಅಂದರೆ, ಸಾರಿ, ಕನಕಪುರ ನೈಸ್ ರೋಡ್ ಇದೆಯಲ್ಲ ಮೇಯ್ನ್ ರೋಡು, ಅಲ್ಲಿ ತನಕ ಬಂದಿದ್ದೀವಿ. ಇಲ್ಲಿಂದ ಹೇಗಿದ್ರೂ ಹತ್ರ ಅಲ್ವಾ, ಸೈಟ್ ಹತ್ರ ಹೋಗಿ ಬರೋಣ ಅಂತ ಹೇಳಿದೆ. ಈ ಬೇ ಅವರು ಫಸ್ಟು ಪ್ಲ್ಯಾನ್ ಇರಲಿಲ್ಲ, ಒಂದಷ್ಟು ದೂರ ಹೊರ್ಟೋಗ್ಬಿಟ್ರು ನೈಸ್ ರೋಡಿಂದ, ಕೊಣನಕುಂಟೆ ಕ್ರಾಸ್ ಆ ಕಡೆ ಹೊರ್ಟೋಗ್ಬಿಟ್ರು. ಆಮೇಲೆ ಹೇಗಿದ್ರು ಬಂದಿದ್ದೀವಲ್ಲ ಹೋಗೋಣ ಅಂತ ನಾನು ಹೇಳಿದೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರು, ಹೋಗೋಣವಾ ಬೇಡ ಅಂತ. ನಾನು ಒಂದು ಸರಿ ಹೇಳಿದೆ ಹೋಗಿ ಬರೋಣ ಅಂತೇಳಿ. ಆಮೇಲೆ ಸರಿ ಆಯಿತು, ಸರಿ ಬಿಡು ಆಯಿತು ಅನ್ ಅಲ್ಲಿಂದ ಅಂದರೆ ಒಂದು ಹಾಫ್ ಆನ್ ಅವರಿಗೆಲ್ಲ ಆಗುತ್ತಲ್ಲ. ಮತ್ತು ನಮ್ಮದು ಸೈಟ್ ಹತ್ರ ಏನೋ ಸ್ವಲ್ಪ ಕೆಲಸನೂ ಇತ್ತು, ಅದ್ರ ಬಗ್ಗೆಯೂ ವಿಚಾರಿಸ್ಬೇಕಿತ್ತು. ಸರಿ, ಅದನ್ನು ಎರಡು ಆ ಕೆಲಸನೂ ಆಗುತ್ತೆ, ಮತ್ತು ಸೈಟು ನೋಡಿದಾಗಾಗುತ್ತೆ. ಏಕೆಂದರೆ ಈಗ ಸ್ವಲ್ಪ ದಿನದಲ್ಲಿ ಹೋಗಿ ಬಂದಿದ್ವಿ, ಆದರೆ ಒಂದು ಸರಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಎರಡು ಕೆಲಸನೂ ಮುಗಿಯುತ್ತೆ. ಒಂದು ಸೈಟ್ ನೋಡಿದಾಗೆ ಒಂದು ಯಾವುದ್ರ ಬಗ್ಗೆ ಸೈಟ್ ಬಗ್ಗೆ ಸ್ವಲ್ಪ ವಿಚಾರಿಸ್ಬೇಕಿತ್ತು, ಅದನ್ನು ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ಬಂದರೆ ಇಲ್ಲಿ ನಮ್ಮ ಸೈಟು ಮುಂದೆ ಮುಂದೆ ಮನೆಯವರು ಇದು ಅಂದರೆ ಸೈಟ್ ಒಳಗಡೆ ಅಲ್ಲ, ಚರಂಡಿ ಬರುತ್ತಲ್ಲ ಅಲ್ಲಿ ಏನು ಮಾಡಿರೋದು ಅಂದರೆ ಗಿಡಗಳು ಹಾಕ್ಕೊಂಡಿದ್ದಾರೆ ಅಷ್ಟೇ. ಗಿಡ, ಹೂವಿನ ಗಿಡ, ಬದನೆ ಗಿಡ, ಈ ಥರದ್ದು ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಅವರು ನಮ್ಮನ್ನು ವಿಚಾರಿಸ್ತಾಯಿದ್ರು, ಏನಾದರೂ ನೀವೇನಾದರೂ ಸೈಟ್ ಕೊಟ್ಬಿಟ್ರೆ ಹೇಳಿ, ನಾವು ಅಂದರೆ ಅವ್ರ ರಿಲೇಷನ್ ಯಾರೋ ಅಂದರೆ ನಮ್ಮ ಸೈಟ್ ಆಪೋಸಿಟಲ್ಲಿ ಮನೆ ಇದೆ, ಅವ್ರ ರಿಲೇಷನ್ಗೆ ಬೇಕಂತೆ ಸೈಟು, ಅದಕ್ಕೆ ನೀವೇನಾದರೂ ಮಾರೋದಿದ್ದರೆ ಹೇಳಿ, ನಾವೇ ತೊಗೊಳ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವಂದ್ವಿ ಇಲ್ಲ ಇಲ್ಲ, ಮಾರೋ ಥರ ಎಲ್ಲ ಏನಿಲ್ಲ, ಮಾರೋದಿಲ್ಲ ನಾವು ಸದ್ಯಕ್ಕೆ ಅಂತ ಹೇಳಿದ್ವಿ. ಹಾಗಾದರೆ ಯಾರಾದರೂ ಇಲ್ಲೇ ಏನಾದರೂ ನಿಮಗೆ ಈ ಸೈಟ್ ಹತ್ರ ಯಾರಾದರೂ ಗೊತ್ತಿರೋರಿದ್ದರೆ ಏನಾದರೂ ಸೈಟ್ ಮಾರ್ತವ್ರೆ ಅಂದರೆ ಹೇಳಿ ಸರ್ ನಮಗೆ ಅಂದ್ಬಿಟ್ಟು ಫೋನ್ ನಂಬರ್ ಕೊಟ್ಟರು. ಮತ್ತು ಇವ್ರದ್ದು ಫೋನ್ ನಂಬರ್ ಅವ್ರಿಗೆ ಕೊಟ್ಟರು, ಬೇಕಾಗುತ್ತೆ ಅಂತೇಳಿ. ಹಾಗೆ ಇವರು ಪಂಚಾಯತಿ ಆಫೀಸ್ ಎಲ್ಲಿದೆ ಅಂತೆಲ್ಲ ಕೇಳಿದ್ರು. ನಾನು ಹೇಳಿದ್ದೆ ಅದು ಕನಕಪುರ ರೋಡಲ್ಲಿದೆ ಅಂತ. ಆದರೆ ಮೋಹನ್ ಮಾಮ ಇಲ್ಲ ಇಲ್ಲ ಅದು ಊರು ಒಳಗಡೆನೇ ಇದೆ ಅಂತ ಹೇಳಿದ್ರು. ಅಂದರೆ ನಮ್ಮ ಸೈಟ್ ಇದೆಯಲ್ಲ ಆ ಊರು ಒಳಗಡೆನೇ ಇದೆ ಅಂತ ಹೇಳಿದ್ರು. ನಾನು ಹೇಳ್ದೆ ಇಲ್ಲ ನಾನು ನೋಡಿದ್ದೀನಿ, ಫಸ್ಟು ಒಂದಿತ್ತು ಆ ಊರಿಗೆ ಎಂಟ್ರಿ ಆಗಬೇಕಾದ್ರೆ ಅಲ್ಲೊಂದು ಪಂಚಾಯತಿ ಆಫೀಸ್ ಇತ್ತು, ಇವಾಗ ಅದಿಲ್ಲ, ಇವಾಗ ಮೇಯ್ನ್ ರೋಡಲ್ಲೇ ಆಗಿದೆ ಅಂದರೆ ನನ್ನ ಮಾತು ಕೇಳಿಲ್ಲ ಇವರು, ಇಲ್ಲ ಇಲ್ಲ ಅಂತ ಹೇಳಿದ್ರು. ಆದರೆ ಇವ್ರಿಗೆ ನಂಬಿಕೆ ಬರಲಿಲ್ಲ ನಾನು ಹೇಳಿರೋದು. ಅದಾದಮೇಲೆ ಅಲ್ಲಿ ಊರೊಳಗಡೆ ಹೋದ್ವಲ್ಲ, ಅಲ್ಲಿ ಅವ್ರು ಹೇಳಿದ್ರು, ಅಂದರೆ ವಿಚಾರಿಸಿದಾಗ ಅವ್ರು ಹೇಳಿದ್ರು ಇಲ್ಲ ಸರ್ ಅದು ಮೇಯ್ನ್ ರೋಡೆಲ್ಲ ಇದೆ ಹೋಗಿ ಅಂತ. ಆಮೇಲೆ ಅಲ್ಲಿ ಬಂದ್ವಿ, ಏನಾದರೂ ಫೋನ್ ನಂಬರ್ ಏನಾದರೂ ಯಾರ್ದಾದರೂ ಸಿಗ್ಬೋದಾ ಏನು ಅಂತೇಳಿ ಅಲ್ಲಿ ಬಂದ್ವಿ. ಅಲ್ಲಿ ಯಾರದೇ ಫೋನ್ ನಂಬರಲ್ಲಿ ಹಾಕಿರಲಿಲ್ಲ, ಆದರೆ ಒಂದಿಬ್ಬರದ್ದು ಫೋನ್ ನಂಬರ್ ಇತ್ತು, ಆದರೆ ಅದು ಆಫೀಸ್ ಅವ್ರದ್ದಲ್ಲ ಬೇರೆಯವ್ರದ್ದು. ಹಾಗೆ ಅಲ್ಲಿ ಅಂದರೆ ಅದು ಪಂಚಾಯತಿ ಆಫೀಸ್ ಇದೆಯಲ್ಲ, ಅದ್ರ ಹಿಂದೆ ಎಲ್ಲ ಏನಿದೆ ಅಂದರೆ ಮಾವಿನ ತೋಟ ಇದೆ. ಅದ್ರದ್ದು ಸ್ವಲ್ಪ ವೀಡಿಯೋ ಮಾಡಿದೆ. ಫುಲ್ಲು ತೋಟ ಮಾವಿನಕಾಯಿ ಎಲ್ಲ ಹೇಗೆ ಬಿಟ್ಟಿದೆ ಅಂದರೆ ಫುಲ್ಲು ಅಷ್ಟು ಚೆನ್ನಾಗಿದೆ ಮಾವಿನ ತೋಟ. ಅಂದರೆ ಇವಾಗೆಲ್ಲ ಮಾವಿನ ಸೀಸನ್ ಅಲ್ವಾ, ಮಾವಿನಕಾಯಿ ಎಲ್ಲ ತುಂಬ ಅಂದರೆ ತುಂಬ ನೇತಾಡ್ತಾಯಿತ್ತು. ನನಗೆ ಮಾವಿನಕಾಯಿ ಎಲ್ಲ ತಿನ್ನೋದು ಅಷ್ಟೊಂದು ಇಷ್ಟನೂ ಇಲ್ಲ ನನಗೆ, ನಾನು ಕಿತ್ಕೊಳ್ಳೋಕೆ ಹೋಗಲಿಲ್ಲ. ಅಂದರೆ ಕಿತ್ಕೋಬೋದಿತ್ತೇನೋ, ಆದರೆ ನಾನು ಕಿತ್ಕೊಳ್ಳಿಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ನಿಂತಿದ್ದು, ಮತ್ತು ಆ ಪಂಚಾಯತಿ ಆಫೀಸ್ ಹತ್ರ ಏನಾದರೂ ಒಂದು ನನಗೆ ಖುಷಿಯಾಗಿದೆ ಅಂದರೆ ಅಲ್ಲಿ ಹೂವಿನ ಗಿಡಗಳೆಲ್ಲ ಹಾಕಿದ್ರು, ಮತ್ತು ತುಳಸಿ ಎಲ್ಲ ಹಾಕಿದ್ರು, ಒಂಥರ ಚೆನ್ನಾಗಿತ್ತು. ಒಂಥರ ಅದು ಆ ಪಂಚಾಯತಿ ಆಫೀಸ್ ಅನ್ನೋ ಥರ ಏನಿರಲಿಲ್ಲ, ಅದು ಒಂಥರ ನಾರ್ಮಲ್ ಒಂದು ಮನೆ ಇದ್ದಾಗ ಯಾವ ಥರ ಇರುತ್ತೆ ಆ ಥರ ಅದು ನನಗೆ ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರಬೇಕಾದ್ರೆ ಏನಂದರೆ ಬರೀ ಆಂಜನೇಯಂದೇ ದೇವಸ್ಥಾನಗಳಿದೆ ತುಂಬ. ನಾನು ನೋಡ್ಕೊಬಂದೆ ಆ ರೋಡಲ್ಲಿ, ಕನಕಪುರ ರೋಡಲ್ಲಿ ಸುಮಾರು ಎರಡು ಎರಡೋ ಮೂರೋ ನಾನು ನೋಡಿದ್ದು ಆಂಜನೇಯನ ದೇವಸ್ಥಾನಗಳು. ಹಾಗೆ ಅಲ್ಲಿಂದ ಬರಬೇಕಾದ್ರೆ ಸುಮಾರು ಹನ್ನೆರಡು ಗಂಟೆ ಆಗಿತ್ತು. ಕಬ್ಬಿನ ಜ್ಯೂಸ್ ಕೇಳಿದ್ವಿ, ಒಂದೆರಡು ಕಡೆ ಕೇಳಿದ್ವಿ. ಅವರೆಲ್ಲ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಕಬ್ಬಿನ ಜ್ಯೂಸು ಫಸ್ಟೇ ಮಾಡಿಟ್ಕೊಂಡಿದ್ದಾರೆ. ಅದಕ್ಕೆ ಮೋಹನ್ ಮಾಮ ಹೇಳಿದ್ರು ನಮಗೆ ಫ ಮಾಡಿರೋದು ಬೇಡ, ಇವಾಗ ನಮ್ಮ ಕಣ್ಮುಂದೆ ಫ್ರೆಶ್ ಆಗಿ ಮಾಡಿಕೊಡಿ ಅಂತ ಕೇಳಿದ್ರು. ಇಲ್ಲ ಸರ್ ಇವಾಗ ಮಾಡಿದ್ದೀವಿ ಇವಾಗ ಮಾಡಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಇವರು ಎರಡು ಕಡೆಯೂ ಕ್ಯಾನ್ಸಲ್ ಮಾಡಿದ್ರು, ಇಲ್ಲ ಬೇಡ ಅಂದ್ಬಿಟ್ಟು ಬಂದ್ವಿ. ಅದಾದಮೇಲೆ ಮೋಹನ್ ಮಾಮ ಅಲ್ಲಿ ಎಮ್ ಟಿ ಆರ್ ಇದೆ, ಅಲ್ಲಿಗೆ ಹೋಗೋಣ, ಏನಾದರೂ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಹಾಗೆ ಅಲ್ಲಿ ಬರ್ಬೇಕಾದ್ರೆ ಇವ್ರನ್ನೂ ಒಂದು ಸರಿ ಕೇಳೋಣ, ಇವರು ಮೂರನೇವರು, ಇವ್ರನ್ನ ಒಂದು ಸರಿ ಕೇಳೋಣ ಅಂದ್ಬಿಟ್ಟು ಇವ್ರನ್ನ ಕೇಳಿದ್ವಿ, ಈ ಥರ ಕಬ್ಬಿನ ಜ್ಯೂಸು ನೀವು ಮಾಡಿರೋದು ನಮಗೆ ಬೇಡ, ಇವಾಗ ನಮ್ಮ ಕಣ್ಮುಂದೆ ಫ್ರೆಶ್ ಆಗಿ ಮಾಡಿಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಹೌದು ಸರ್ ನಾನು ಫ್ರೆಶ್ ಆಗೇ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇವ್ರು ಫ್ರೆಶ್ ಆಗಿ ಏನಾದ್ರು ಮಾಡಿಲ್ಲ, ಮಾಡಿಟ್ಟಿದ್ದೀನಿ ಇದನ್ನೇ ತೊಗೊಳ್ಳಿ ಅಂದಿದ್ದಿದ್ರೆ ನಾವು ಅಲ್ಲಿ ಕುಡಿತಾ ಇರಲಿಲ್ಲ, ಡೈರೆಕ್ಟಾಗಿ ಎಮ್ ಟಿ ಆರ್ ಕೊಟ್ಟೋಗ್ತಾಯಿದ್ವಿ. ಆದರೆ ಇವ್ರು ಹೇಳಿದ್ರು ಸರಿ ಬನ್ನಿ ಸರ್ ಮಾಡಿಕೊಡ್ತೀನಿ, ನಾನು ಆ ಥರ ಮಾಡಲ್ಲ, ಒಬ್ಬೊಬ್ಬರು ಅರ್ಜೆಂಟ್ ಇದ್ದರೆ ಮಾಡಿಟ್ಟಿದ್ರೆ ಕೊಟ್ಬಿಡಿ ಅಂತಾರೆ, ಒಬ್ಬೊಬ್ಬರು ಇಲ್ಲ ಫ್ರೆಶ್ಶಾಗಿ ಹಾಕ್ಕೊಡಿ ಅಂತ ಹೇಳ್ತಾರೆ ಸರ್, ಅದಕ್ಕೆ ನಾನು ಫ್ರೆಶ್ಶಾಗಿ ಹಾಕ್ಕೊಡ್ತೀನಿ, ಮಾಡಿಡೋದೆಲ್ಲ ಮಾಡಲ್ಲ ಅಂದರು.
ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ಮುಂದೆನೇ ಕಣ್ಣು ಮುಂದೆನೇ ಫ್ರೆಶ್ಶಾಗಿ ಮಾಡಿಕೊಟ್ರು. ಆಮೇಲೆ ರೇಟ್ ಇಪ್ಪತ್ತು ರೂಪಾಯಿ ಇತ್ತು. ನಾವು ಚಿಕ್ಕ ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಕುಡ್ದು ಬಂದಿದ್ವಿ, ಅಂದರೆ ಇದು ಕಬ್ಬಿನ ಜ್ಯೂಸು. ಅಲ್ಲಿ ಮೂವತ್ತು ರೂಪಾಯಿ ತೊಗೊಂಡಿದ್ರು. ಬೆಂಗ್ಳೂರಿಗೂ ಅಲ್ಲಿಗೂ ನೋಡಿ ಎಷ್ಟು ವ್ಯತ್ಯಾಸ, ಹತ್ತು ರೂಪಾಯಿ ವ್ಯತ್ಯಾಸ ಇದೆ. ಅದಾದಮೇಲೆ ಹಾಗೆ ಬರಬೇಕಾದ್ರೆ ಅಲ್ಲಿ ಮಂಗ್ಳೂರು ಕಿಚನ್ ಅಂತ ಒಂದು ಹೋಟೆಲ್ ನೋಡಿದ್ವಿ. ಅಲ್ಲೇನಾದರೂ ತಿನ್ನೋಣ, ಮಾಮನಿಗೆ ಅದು ಜ್ಯೂಸ್ ಕುಡಿದ್ರೆ ಕುಡ್ದಂಗೆ ಅಂದರೆ ಹೊಟ್ಟೆ ಫುಲ್ಲಾಗಿದೆ ಅನ್ನೋ ಥರ ಅನಿಸಿಲ್ಲ, ಅದಕ್ಕೆ ಏನಾದರೂ ತಿನ್ನೋಣ. ಅಲ್ಲೇ ಅವ್ರು ಹೇಳ್ತಾಯಿದ್ರು ಎಮ್ ಟಿ ಆರ್ಗೆ ಹೋಗೋಣ, ಎಮ್ ಟಿ ಆರ್ಗೆ ಹೋಗೋಣ ಅಂತ. ನಾನು ಜ್ಯೂಸ್ ಕುಡ್ದಿದ್ದೀನಲ್ಲ ಮತ್ತೇನು ಬೇಡ ಬನ್ನಿ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟೆ. ಅದಾದಮೇಲೆ ಇಲ್ಲಿ ಹೋಟ್ಲು ನೋಡಿದ್ವಲ್ಲ, ಅದಕ್ಕೆ ಇಲ್ಲಾದರೂ ಹೋಗೋಣ, ಏನಾದರೂ ತಿಂದು ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ನಡೀರಿ ಅಂದ್ಬಿಟ್ಟು ಹೋದ್ವಿ. ಅದು ಮಂಗ್ಳೂರು ಕಿಚನ್ ಅಂತ ಹೇಳಿ. ಇವರು ಇಲ್ಲಿ ನಮ್ಮ ಮನೆ ಹತ್ರ ವಾವ್ ಮಂಗ್ಳೂರ್ಗೆ ಹೋಗಿದ್ವಲ್ಲ ಅದೇ ಥರ ಇರ್ಬೋದೇನೋ ಊಟ ಅಂತ ಇವರು. ಅದಕ್ಕೆ ನಾನು ಒಂದೇನಾದರೂ ನಮ್ಮ ನನಗೆ ಹೊಟ್ಟೆ ಫುಲ್ ಆದಾಗೆ ಇತ್ತು, ಇವ್ರಿಗೆ ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಲ್ಲ, ಅದಕ್ಕೆ ಒಂದು ಸರಿ ನೋಡೋಣ, ಯಾವ್ದಾದ್ರು ಒಂದು ಏನಾದರೂ ಒಂದು ತೊಗೊಳ್ಳೋಣ, ಯಾಕೆಂದರೆ ನನಗೆ ಹೊಟ್ಟೆ ಫುಲ್ಲಿದೆ, ನೀವೊಂದು ಸ್ವಲ್ಪ ತಿನ್ನಿ ನಾವು ಒಂದು ಸ್ವಲ್ಪ ತಿಂತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ನಾನೇನು ಮಾಡಿದೆ, ಚಿಕನ್ನು ಬಿರಿಯಾನಿ ತೊಗೊಳ್ಳೋಣ ಸಾಕು ಅಂತ ಹೇಳಿದೆ. ಸರಿ ಆಯಿತು, ಇಬ್ಬರು ಒಂದೊಂದು ತೊಗೊಳ್ಳೋದು ಬೇಡ, ಒಂದು ತೊಗೊಂಡು ಇಬ್ಬರು ತಿನ್ನೋಣ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಆಮೇಲೆ ಒಂದು ಬಿರಿಯಾನಿ ತೊಗೊಂಡು, ಬಿರಿಯಾನಿ ನೋಡಬೇಕಾದ್ರೆ ನನಗೆ ಇಲ್ಲಿ ವಾವ್ ಮಂಗ್ಳೂರ್ಗೆ ಹೋದಾಗ ಹೈದ್ರಾಬಾದಿ ಬಿರಿಯಾನಿ ಅಂತ ಹೇಳಿ ಕೊಟ್ಬಿಟ್ಟಿದ್ರು, ಅದೇ ಥರನೇ ಇತ್ತು ಅದು. ನಾನು ಅಂದ್ಕೊಂಡೆ ಇದು ಚೆನ್ನಾಗಿರಲ್ಲ ಬಿರಿಯಾನಿ ಅಂತ. ಆಮೇಲೆ ತಿನ್ನಬೇಕಾದ್ರೆ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು, ಮೋಹನ್ ಮಾಮನಿಗೂ ಇಷ್ಟ ಆಯಿತು. ಆಮೇಲೆ ಚಿಕನ್, ಈಗ ಚಿಕನ್ ಬಿರಿಯಾನಿಲಿ ಬಿರಿಯಾನಿಯಲ್ಲಿ ಏನಂದರೆ ಚಿಕನ್ ಎಲ್ಲ ಅಷ್ಟೊಂದು ಟೇಸ್ಟ್ ಇರಲ್ಲ, ತಿನ್ನಬೇಕು ಅಂತ ಅನಿಸಲ್ಲ. ಆದರೆ ಚಿಕನು ಆ ಥರ ಇರಲಿಲ್ಲ ಅಲ್ಲಿ, ಚೆನ್ನಾಗಿತ್ತು. ಆಮೇಲೆ ಜನಗಳು ಯಾರೂ ಇರಲಿಲ್ಲ, ಅದೇ ತಾನೇ ಫ್ರೆಶ್ ಆಗಿತ್ತು. ಯಾಕೆಂದರೆ ಅದೇ ತಾನೇ ಮಾಡಿರ್ತಾರೆ, ಯಾಕೆಂದರೆ ಹನ್ನೆರಡೂವರೆ ಆ ಥರ ಟೈಮಲ್ಲಿ ನಾವು ಹೋಗಿರೋದ್ರಿಂದ ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ತಿಂದ್ಕೊಂಡು ಆಮೇಲೆ ಮಾಮನೂ ಹೇಳಿದ್ರು, ಹ್ಞೂ ಕಣೆ ಚೆನ್ನಾಗಿದೆ, ನಾನು ಫಸ್ಟ್ ಅಂದ್ಕೊಂಡೆ ಚೆನ್ನಾಗಿರಲ್ಲ ಅಂತೇಳಿ ಅಂದ್ಕೊಂಡಿದ್ದೆ, ಆಮೇಲೆ ನೋಡಿದೆ ಚೆನ್ನಾಗಿದೆ ಅಂತ ಅಂದರು. ಆಮೇಲೆ ಅಲ್ಲಿಂದ ತಿಂದ್ಕೊಂಡು ಫಸ್ಟು ಸೈಟ್ ಆಯಿತು. ಇವಾಗ ನೆಕ್ಸ್ಟ್ ನೆಕ್ಸ್ಟು ನಾವು ನಮ್ಮ ಮೋಹನ್ ಮಾಮನ ಅತ್ತೆ ಮನೆ, ಅತ್ತೆಯ ಮಗಳ ಮನೆಗೆ ಹೋಗೋ ಪ್ಲ್ಯಾನ್ ಆಯಿತು. ಅಲ್ಲಿಂದ ಅಲ್ಲೋಗೋಣ, ಅವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿದ್ರು. ಸರಿ ಆಯಿತು, ಹೇಗಿದ್ರು ಬಂದಿದ್ದೀವಲ್ಲ ಹೋಗೋಣ ಅಂತ ಹೇಳಿದೆ. ಸರಿ ಆಯ್ತು ಅಂದ್ಬಿಟ್ಟು ಊಟ ಎಲ್ಲ ತಿಂದ್ಕೊಂಡು ಅಲ್ಲಿಂದ ನಾವು ಮೋಹನ್ ಮಾಮನ ಅತ್ತೆ ಮಗಳ ಮನೆಗೆ ಹೊರಟ್ವಿ. ಅಲ್ಲಿ ಸುಮಾರು ಹೋಗಿ ಸುಮಾರು ಒಂದು one hour one and half hour ಅಲ್ಲೇ ಟೈಮ್ ಕಳೆದ್ವಿ. ಅಂದರೆ ಅವರು ಆಂಟಿ ಅವರೆಲ್ಲ ಕ್ಲೋಸ್ ಇರೋದ್ರಿಂದ ಮೋಹನ್ ಮಾಮನ ಜೊತೆ ಅದು ಇದು ವಿಷಯಗಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾತಾಡ್ತಾಯಿದ್ರು. ಆದರೆ ನನಗೂ ಸ್ವಲ್ಪ ಕ್ಲೋಸಾಗಿ ಮಾತಾಡ್ತಾರೆ, ಹಾಗೆ ನಾನು ಕೂಡ ಅವ್ರ ಜೊತೆ ತುಂಬ ಹೊತ್ತು ಅದು ಇದು ಎಲ್ಲ ಮಾತಾಡಿಕೊಂಡು ಆಮೇಲೆ ನಾವೇನು ಮಾಡಿದ್ವಿ, ಅವ್ರ ಮನೆಯಲ್ಲೇ ಏನು ವೀಡಿಯೋ ಮಾಡಿಲ್ಲ.
ಅದೇ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ವೀಡಿಯೋ ಮಾಡಿಲ್ಲ. ಅದಾದಮೇಲೆ ಹೊರಟ್ವಿ. ಹೊರಡಬೇಕಾದ್ರೆ ಅವ್ರ ಮನೇಲಿ ಬೆಕ್ಕು ನೋಡಿ ಹೇಗೆ ಮಲಗಿದೆ. ಇದು ನಾನು ಬಂದ ತಕ್ಷಣ ಅದು ಅವ್ರು ಹೇಳ್ತಾಯಿದ್ರು, ಅಂದರೆ ನಾವು ಹೊರಡೋ ಟೈಮಲ್ಲಿ ಇದನ್ನು ವೀಡಿಯೋ ಮಾಡಿದ್ದು. ಅವ್ರ ಮನೇಲಿ ಐದು ಬೆಕ್ಕಿದೆ. ಐದು ಬೆಕ್ಕಿಗೆಲ್ಲ ಫುಡ್ಡೆಲ್ಲ ಹಾಕಿದ್ದಾರೆ, ನೀವು ನೋಡ್ಬೋದು. ಅಂದರೆ ಡೋರ್ ತೆಗೆದುಬಿಟ್ರೆ ಎಲ್ಲ ಒಳಗಡೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ಕೊಂಡಿರ್ತಾರೆ ಯಾವಾಗ್ಲೂ. ಐದು ಬೆಕ್ಕಿತ್ತು. ಇದು ಯಾರೇ ಬಂದ್ರೂ ಓಡೋಟೋಗ್ಬಿಡುತ್ತಂತೆ ಬೆಕ್ಕು. ಅವ್ರ ಹತ್ರ ಮುಟ್ಟೋದು ಆ ಥರ ಎಲ್ಲ ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ತಾಯಿದ್ರು. ನಾನೋಗಿ ಮುಟ್ಟೋದು ಆ ಥರದ್ದೆಲ್ಲ ಮಾಡಿದರೆ ಅದು ಏನು ಮಾಡ್ತಾ ಇರಲಿಲ್ಲ, ಮುಟ್ಟಿಸ್ಕೊಳ್ಳೋದು ಆ ಥರದ್ದೆಲ್ಲ ಮಾಡ್ತಾಯಿತ್ತು. ಆಮೇಲೆ ಎತ್ಕೊಳ್ಳೋಕ್ಕೆ ಅಂತ ಹೋದೆ. ಅಂದರೆ ಅದು ನೋಡ್ಬೇಕಾದ್ರೆ ನಿಮಗೆ ಸಣ್ಣ ಅದು ನೋಡುವಾಗ ನಿಮಗೆ ಚಿಕ್ಕದು ಅಂತ ಅನಿಸುತ್ತೆ, ಆದರೆ ಸಖತ್ ವೆಯ್ಟ್ ಇದೆ. ಎತ್ಕೊಳ್ಳೋಕ್ಕೆ ಅಂತ ಹೋದಾಗ ಅದು ಅವಾಗ ನನಗೆ ಎತ್ಕೊಳ್ಳೋಕೆ ಬಿಟ್ಟಿಲ್ಲ. ಆಮೇಲೆ ಆಂಟಿ ಹೇಳ್ತಾಯಿದ್ರು, ಇಲ್ಲ ಅದು ಯಾರ ಹತ್ರನೂ ಹೋಗಲ್ಲ, ಮತ್ತು ಯಾರಾದರೂ ಬಂದರೆ ಓಡೋಟೋಗುತ್ತೆ, ಅದು ಏನಪ್ಪ ನೀನು ನೋಡಿದ್ರೆ ಅಲ್ಲೇ ಮಲ್ಕೊಂಡಿದೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಅದ್ರ ಮೈಯೆಲ್ಲ ಸಾವ್ರಿದೆ. ಆಮೇಲೆ ಎಲ್ಲ ಏನೂ ಮಾಡಲಿಲ್ಲ, ಅದು ಸುಮ್ಮನೆ ಮಲ್ಕೊಂಡಿತ್ತು. ಎತ್ಕೊಳ್ಳೋಕೆ ಹೋದಾಗ ಮಾತ್ರ ಅದು ಕಿತ್ಕೊಂಡು ಓಡಿಬಿಡ್ತು. ಅದಾದಮೇಲೆ ಇನ್ನೂ ಒಂದು ಮೂರು ನಾಲ್ಕು ಬೆಕ್ಕಿತ್ತು, ಅದನ್ನು ನೋಡ್ತಾಯಿದ್ದೆ. ಒಂದಷ್ಟು ತೋರಿಸ್ತೀನಿ ರೀ. ಇದು ಮಾತ್ರ ಸ್ವಲ್ಪ ಅಲ್ಲೇ ಮಲ್ಕೊಂಡಿದೆ. ಇದಾದಮೇಲೆ ಇನ್ನೊಂದು ಬೆಕ್ಕು ನೋಡಿ ತೋರಿಸ್ತೀನಿ ಏನು ಮಾಡ್ತಿದೆ, ಯಾವುದ್ರೊಳಗಡೆ ಮಲಗಿದೆ ನೋಡಿ. ನಾನು ಇದೇನಪ್ಪ ಇದು ಇಲ್ಲಿ ಮಲ್ಕೊಂಡಿದೆಯಲ್ಲ ಅಂತೇಳಿ. ಇದು ಏನಂದರೆ ಸ್ವಲ್ಪ ಗಲೀಜು ಅಂತ ಹೇಳ್ತಾರೆ, ಅದು ನೀಟ್ನೆಸ್ ಇಲ್ಲ ಅಂತ ಹೇಳ್ತಾಯಿದ್ರು. ಇದು ನೋಡಿ, ಈ ಮೊರ ಇದೆಯಲ್ಲ, ಪ್ಲಾಸ್ಟಿಕ್ ಮೊರ, ಅದರೊಳಗಡೆ ಮಲ್ಕೊಂಡಿದೆ. ನಾನು ಅದನ್ನು ಮುಟ್ಟೋದಕ್ಕೆ ಅಂತೇಳಿ ಬಂದೆ, ಆದರೆ ಅದು ನನ್ನ ಕೈಲಿ ಮುಟ್ಟಿಸ್ಕೊಳ್ಳಿಲ್ಲ. ಆಮೇಲೆ ಹೋಗ್ಬಿಟ್ಟು ಅದರೊಳಗಡೆ ಹೋಗಿ ಮಲ್ಕೋ ಮತ್ತು ಮಲ್ಕೊಬಿಡ್ತು. ಆಮೇಲೆ ಅಲ್ಲಿಂದ ಬಂದುಬಿಟ್ಟೆ ನಾನು. ಇದಂತೂ ನಾನು ನೋಡಿದ್ರೆ ಸ್ವಲ್ಪ ಭಯ ಪಡ್ತಾಯಿತ್ತು, ಅದಕ್ಕೆ ನಾನು ಅದನ್ನು ಮುಟ್ಟಕ್ಕೆ ಹೋಗಲಿಲ್ಲ, ಬಂದುಬಿಟ್ಟೆ. ಏಕೆಂದರೆ ಒಂದೊಂದು ಏನು ಮಾಡುತ್ತೆ ಅಂದರೆ ಕಚ್ಚೋಕ್ಕೆ ಬಂದುಬಿಡುತ್ತೆ ಸೌಂಡ್ ಮಾಡಿಕೊಂಡು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇದನ್ನೇನು ಮುಟ್ಟಕ್ಕೆ ಹೋಗಲಿಲ್ಲ, ಹಾಗೆ ಬಂದುಬಿಟ್ಟೆ. ಅದಾದಮೇಲೂ ನಾವೇನು ಮಾಡ್ತೀವಿ ಅಂದರೆ ಒಳಗಡೆ ಒಂದಷ್ಟು ಹೊತ್ತು ಮಾತಾಡಿರ್ತೀವಿ, ಅದಾದಮೇಲೆ ಹೊರ್ಗಡೆ ಬಂದಮೇಲೂ ಕೂಡ ಮಾತುಗಳು ಮುಗ್ದೇ ಇರಲ್ಲ. ಏನಂದರೆ ಹೊರ್ಗಡೆ ಬಂದಮೇಲೂ ಗೇಟಿಂದ ಗಾಡಿ ಮೇಲೆ ಕೂತ್ಕೊಂಡು ಕೂಡ ಸುಮ್ಮನೆ ಮಾತಾ ಒಂದು ಕಾಲು ಗಂಟೆ ಅಲ್ಲೂ ಕೂಡ ಮಾತಾಡ್ತಾ ಇರ್ತೀವಿ ಆ ಥರ. ಅಲ್ಲಿಂದ ಮಾತಾಡಿಕೊಂಡು ನಾನು ಅಂತ ಇದ್ದೆ ಮೋಹನ್ ಮಾಮಂಗೆ ಬರಬೇಕಾದ್ರೆ, ಎಷ್ಟೇ ಒಳಗಡೆ ಕೂತ್ಕೊಂಡು ಮಾತಾಡಿದರೂ ಕೂಡ ಹೊರಗಡೆ ಬಂದಮೇಲೆ ಒಂದು ಕಾಲು ಗಂಟೆ ಮಾತಾಡಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಲ್ಲ ಅಂತ. ಅದೆಲ್ಲ ಆದಮೇಲೆ ಹಾಗೆ ಹೊರಟ್ವಿ. ಮೇಯ್ನು ನಾವು ಬರಬೇಕಾಗಿದ್ದಿದ್ದು ಅಂದರೆ ನಮ್ಮ ಪ್ಲ್ಯಾನ್ ಇದ್ದಿದ್ದು ಪ್ರವೀಣನ ಮನೆಗೆ ಹೋಗೋದು ಅಂತೇಳಿ. ಯಾಕೆಂದರೆ ಕೌಶಿ ಹೋಗಿ ಅಂದರೆ ಕೌಶಿ ಅಲ್ಲೇ ಇದ್ನಲ್ಲ, ಅದಕ್ಕೆ ಮೋಹನ್ ಮಾಮನಿಗೆ ಏನೋ ತುಂಬ ದಿನ ಆಗಿಬಿಟ್ಟಿದೆ ನನ್ನ ಮಗನ ನೋಡಿ ಅನ್ನೋ ಥರ ಫೀಲ್ ಆಗ್ತಿತ್ತಂತೆ. ಅದಕ್ಕೆ ಹೋಗೋಣ, ಹೆಂಗಿದ್ರು ಶನಿವಾರ ರಜೆ ಇದೆಯಲ್ಲ, ಹೋಗಿ ನೋಡಿಕೊಂಡು ಇರೋದೆಲ್ಲ ಬೇಡ, ವಾಪಸ್ ಬಂದ್ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಹೊರಟಿದ್ದು. ಆದರೆ ಬರಬೇಕಾದ್ರೆ ನಾವು ಹಾಗೆ ಸೈಟ್ ಹತ್ರ ಹೋದ್ವಿ. ಅಲ್ಲಿಂದ ಮಾಮನ ರಿಲೇಷನ್ ಮನೆ ಇದೆಯಲ್ಲ ಅಲ್ಲಿಗೆ ಹೋಗಿ ಆಮೇಲೆ ನಾವು ಲಾಸ್ಟಲ್ಲಿ ಇಲ್ಲಿಗೆ ಬಂದಿದ್ದು. ನಾವು ಅಂದ್ಕೊಂಡ್ವಿ ಕೌಶಿಗೆ ಯಾರಿಗೂ ಕೂಡ ನಾವು ಫೋನ್ ಮಾಡಿರಲಿಲ್ಲ, ಯಾಕೆಂದರೆ ಮಕ್ಕಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಫೋನೇನು ಮಾಡಲಿಲ್ಲ, ಹಾಗೆ ಹೊರಟ್ವಿ. ಅವರಿಗೆ ಹೇಳೋದೆಲ್ಲ ಬೇಡ, ಯಾವ ಥರ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ನೋಡೋಣ ಅಂತೇಳಿ. ಆದರೆ ಅವರು ನಾವು ಹೋದ ತಕ್ಷಣ ಯಾವುದೇ ರಿಯಾಕ್ಷನು ಇಲ್ಲ, ಏನಿಲ್ಲ. ಕೇಳಿದ್ವಿ, ಏಕೆ ನಮ್ಮ ನಾನು ಬಂದಿದ್ದು ನಿಮಗೆ ಸರ್ಪ್ರೈಸ್ ಅನ್ನಿಸ್ಲಿಲ್ವಾ ಅಂತ. ಏಕೆಂದರೆ ನಾವು ಹೋಗ್ಬೇಕಾದ್ರೇ ಅವರು ಮೇನ್ ಡೋರಿಗೆ ಎಂಟ್ರಿ ಆಗಬೇಕಾದ್ರೇ ನಾವು ಕಾಣಿಸ್ಬಿಡ್ತೀವಿ. ಏನು ಸರ್ಪ್ರೈಸು, ಆಂಟಿ ಬಂದಿದ್ದಾರೆ ಅಷ್ಟೇ ಆ ಥರ ಅಂತ ಇದ್ರು ಮಕ್ಕಳು. ಓ ಅಷ್ಟೇ, ನಾನು ಖುಷಿಯಾಗಲಿಲ್ವಾ ಅಂತಂದೆ. ಆ ಥರ ಏನಿಲ್ಲ ಅಂತ ಅಂದ್ಬಿಟ್ಟು ಸುಮಾರು ನಾವು ಒಂದು ಎರಡು ಅವರ್ ಇರಬೇಕು, ಎರಡು ಅವರು ಮಾತಾಡಿಕೊಂಡು ಆಮೇಲೆ ನಾವು ಹೋಗ್ಬೇಕಾದ್ರೆ ಊಟ ತಿಂತ ಕೂತಿದ್ದಾರೆ ಮನನ್ಯ. ಇವ್ರದ್ದೆಲ್ಲ ಊಟ ಆಗಿತ್ತು, ಅವಳು ತಿಂತಾಯಿಲ್ಲ. ಅವಳು ಸ್ವಲ್ಪ ಯಾವಾಗಲೂ ಅಷ್ಟೇ ಲೇಟು ತಿನ್ನೋದು, ಅವಳು ಊಟ ಮಾಡ್ತಾಯಿದ್ಲು. ಆಮೇಲೆ ನಾವು ಸುಮಾರು ಹೊತ್ತು ಮಾತಾಡ್ಕೊಂಡು ಕೂತಿದ್ದು.
ನಾವು ಹೊರಟ್ವಿ. ಏನಂದರೆ ಅವಳು ಹೇಳ್ತಾ ಇದ್ಲು ಊಟ ಮಾಡ್ಕೊಂಡು ಹೋಗಿ ಅಂತ, ಯಾಕೆಂದರೆ ನಾವು ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ವಿ ಹೋಟೆಲಲ್ಲಿ. ಅದಕ್ಕೆ ಇಲ್ಲ ಬೇಡ, ಬರಬೇಕಾದ್ರೆ ಊಟ ಮಾಡ್ಕೊ ಬಂದ್ವಿ. ಏಕೆಂದರೆ ಅವಳು ನಾನ್ ವೆಜ್ ಮಾಡೋ ಹಾಗಿಲ್ಲ, ಯಾಕೆಂದರೆ ಇವಾಗ ತಾನೇ ಪೂಜೆ ಮಾಡಿದ್ದಾರೆ, ಪೂಜೆ ಮಾಡಿ ಇನ್ನೂ ಒಂದು ವಾರನೂ ಆಗಿಲ್ಲ, ಬೇಡ ನಾವು ತಿನ್ಕೊ ಬಂದಿದ್ದೀವಿ ಅಂತ ಹೇಳಿದೆ. ಮಕ್ಳಿಗೆ ಮಾತ್ರ ಹೋಟೆಲಿಂದ ತರಿಸ್ಕೊಟ್ಟಿದ್ರಂತೆ, ಹೇಳ್ತಾ ಇದ್ಲು ಅವ್ರಿಗೆ ಮಾತ್ರ ಹೋಟ್ಲಿಂದ ತರಿಸ್ಕೊಟ್ಟಿದ್ರು. ತರಿಸ್ಕೊಟ್ಟಿದ್ವಿ, ನಾನು ಮಾತ್ರ ತಿಂದಿಲ್ಲ ಅಷ್ಟೇ, ಯಾಕೆಂದರೆ ತಿನ್ನೋ ಹಾಗೆ ಇಲ್ಲ ಅಲ್ಲ, ಫಾರ್ಟಿ ಡೇಸ ಏನೋ ತಿನ್ನೋ ಹಾಗಿಲ್ಲ ಅಂತ ಹೇಳ್ತಾ ಇದ್ಲು. ಓಕೆ, ಅದಾದಮೇಲೆ ನಾವು ಮನೆಗೆ ಬಂದಿದ್ದು. ಟೈಮ್ ಬಂದು ಏಳು ಗಂಟೆ ಹತ್ತು ನಿಮಿಷ ಆಗಿದೆ ನೋಡಿ. ಇವಾಗ ಬಂದು ಕೀ ಎಲ್ಲ ಇಟ್ಟು ಇವಾಗ ಬಟ್ಟೆ ಚೇಂಜ್ ಮಾಡಬೇಕು, ಡ್ರೆಸ್ ಚೇಂಜ್ ಮಾಡಿ ಮುಖ ಎಲ್ಲ ತೊಳೆದು ಫಸ್ಟು ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ, ಏನಕ್ಕೆ ಅಂದರೆ ಸೊಳ್ಳೆಗಳು ಬಂದುಬಿಡುತ್ತೆ ಅದರಿಂದ. ಹಾಂ, ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆದು ಆಮೇಲೆ ತುಂಬ ಹೊತ್ತು ಗಾಡಿಯಲ್ಲಿ ಓಡಾಡಿದ್ವಲ್ಲ, ಅದು ನನಗೆ ಯಾವಾಗಲೂ ಅದೇ ಥರ ಆಗ್ತಾಯಿರುತ್ತೆ. ಗಾಡಿಯಲ್ಲಿ ಕೂರೋಕ್ಕೆ ಆಗಲ್ಲ ಲಾಸ್ಟು ಲಾಸ್ಟು ಟೈಮಲ್ಲಿ, ಒಂಥರ ಕಾಲೆಲ್ಲ ಎಳ್ತ ಥರ ಬಂದುಬಿಡುತ್ತೆ. ಇವಾಗ ಅದೇ ಥರನೇ ಆಗಿದೆ, ಎಷ್ಟು ಬೇಗ ಕೆಳಗಡೆ ಇಳಿದು ನಡಿತೀನೋ ಅನ್ನೋ ಥರ ಆಗೋಯ್ತು. ಆಮೇಲೆ ಅಪ್ಪ ಇಷ್ಟೊಂದು ಸೆಕೆ, ಮತ್ತು ಗಾಡಿಯಲ್ಲಿ ಬರ್ತಾಯಿದ್ರೆ ಏನೋ ಅಷ್ಟೊಂದು ಗೊತ್ತಾಗಲ್ಲ, ಯಾಕೆಂದರೆ ಗಾಳಿ ಆಡ್ತಾ ಇರುತ್ತೆ ಅಷ್ಟೊಂದು. ಒಂದ್ಸಲ ಮನೆಯೊಳಗಡೆ ಬಂದರೆ ಏನೋ ಯಾವುದೋ ಬೆಂಕಿ ಒಳಗಡೆ ಬಂದಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾ ಅಷ್ಟೊಂದು ಸೆಕೆ ಆಗ್ತಿದೆ. ಹಾಗೆ ಏನಂದರೆ ಮಕ್ಕಳಿಗೆ ಸರ್ಪ್ರೈಸ್ ಕೊಡ್ಬೇಕು ಅನ್ಕೊಂಡು ಹೋಗಿದ್ದಲ್ಲ, ಯಾರಿಗೂ ಅಂತ ಏನು ಸರ್ಪ್ರೈಸ್ ಅಂತ ಅನ್ನಿಸ್ ಅನ್ನಿಸ್ಲೇ ಇಲ್ಲ ಅವ್ರಿಗೆ. ಅಂದರೆ ಅವರು ಟಿ ವಿ ನೋಡ್ತಿರುವಾಗೆ ಅಲ್ಲಿ ವಿಂಡೋದಲ್ಲಿ ಕಾಣಿಸ್ಬಿಡ್ತಾ ಮರೆ ಕಂಡು ಬರ್ತದೆ ಅಷ್ಟೇ, ಹಂಗೆ ಅಂದ್ಬಿಟ್ಟು ಸುಮ್ಮನೆ ಆರಾಮಾಗಿದ್ದಾರೆ. ಆಮೇಲೆ ಹೆಲ್ಮೆಟ್ ಹಾಕಿರೋದ್ರಿಂದ ಕೂದಲೆಲ್ಲ ನೋಡಿ ಈ ಗತಿಯಾಗಿರುತ್ತೆ, ಹಿಂಗೆ ಹಾಕಿರ್ತೀನಿ ಆದರೂ ಕೂಡ ಹೆಲ್ಮೆಟ್ ನನಗೆ ಅಷ್ಟು ಟೈಟಾಗಿ ಕೂರಲ್ಲ, ಲೂಸಾಗಿರುತ್ತೆ. ಹಾಂ ಓಕೆ, ಇವಾಗ ಏನಾದರೂ ಕೈಮಾ ಸಾಂಬಾರು ಇದೆ, ಅದಕ್ಕೇನಾದರೂ ಬೆಳಿಗ್ಗೆ ತಿಂದಿಲ್ಲ ನಾವು, ಅಲ್ಲೇ ಹೊರಗಡೆ ತಿಂಡಿ ತಿಂದಿದ್ದಲ್ಲ ಅಲ್ಲೇ, ಅದಕ್ಕೆ ಇವಾಗ ಅದಕ್ಕೇ ರೈಸ್ ಮತ್ತು ಮುದ್ದೆ ಮಾಡಬೇಕು. ಇಷ್ಟು ಅಪ್ಪ ಸಾಕು ಸಾಕಾಗೋಯ್ತು. ತುಂಬ ಹೊತ್ತು ಗಾಡಿಯಲ್ಲಿ ಓಡಾಡೋಕ್ಕಾಗಲ್ಲ, ಬಸ್ಸಲ್ಲೇ ಒಂದು ಸ್ವಲ್ಪ ಆರಾಮಾಗಿ ಓಡಾಡ್ಬೋದು, ಗಾಡಿಯಲ್ಲಂತೂ ಓಡಾಡೋಕ್ಕಾಗಲ್ಲ. ಮತ್ತು ಇನ್ನೊಂದೇನೆಂದರೆ ಮಕ್ಳಿಗೆ ಹೇಳ್ದೆ ಹೋಗಿದ್ವಲ್ಲ ನಾವು, ಆಮೇಲೆ ಕೌಶಿಗೆ ಅವನು ಅವತ್ತು ಫಂಕ್ಷನ್ ದಿನ ಹೋದಾಗ ಏನಂದರೆ ಬಟ್ಟೆ ತೊಗೊಂಡೋಗಿರಲಿಲ್ಲ, ಅಂದರೆ ಅವನು ಇರ್ತಾನೆ ಅನ್ನೋ ಇದಿರಲಿಲ್ಲ, ಹೋಗೋದು ಫಂಕ್ಷನ್ ಮುಗಿಸ್ಕೊಂಡು ಬರೋದು ಆ ಥರ ಇತ್ತು. ಮತ್ತು ಇವತ್ತು ಕೂಡ ನಾವು ಬರ್ತಿದ್ದೀವಿ ಅಂತಲೂ ಕೂಡ ಅವ್ರಿಗೆ ಹೇಳಿಲ್ವಲ್ಲ. ಆಮೇಲೆ ಹೇಳ್ತಿದ್ದಾನೆ ಅಲ್ಲಿಗೆ ಹೋದ್ಮೇಲೆ, ಅಮ್ಮ ಬಟ್ಟೆ ಬೇಕಿತ್ತು ನನಗೆ, ಬಟ್ಟೆನೇ ತೊಗೊಬಂದಿಲ್ಲ ನಾನು ಇಷ್ಟು ದಿನ. ಧನುದು ಸ್ವಲ್ಪ ಆಗುತ್ತೆ ಅವನಿಗೆ, ಈಗ ಧನು ಕೂಡ ಹೋದ.
ಅವ್ರದ್ದು ಹಾಡ್ಲಿ ಹತ್ರ ಅವತ್ತೊಂದು ಮದುವೆ ಇದೆ, ಅಂದರೆ ಮದುವೆ ಅಂದರೆ ನಾಳೆ ಮದುವೆ, ಇವತ್ತು ರಿಸೆಪ್ಷನ್ ಇದೆ. ರಿಸೆಪ್ಷನ್ಗೆ ಹೋದರು ಅವರು. ಇವನಿಗೆ ಬಟ್ಟೆ ಇಲ್ಲ, ಅದಕ್ಕೀಗ ಫೋನ್ ಮಾಡಿ ಹೇಳ್ಬೇಕು ಅವನಿಗೆ, ನಾಳೆ ಅಣ್ಣನ ಕೈಯಲ್ಲಿ ಅಲ್ಲೆಲ್ಲಾದರೂ ದುಡ್ಡು ಕೊಟ್ಟು ಬಂದಿದ್ದೀನಿ ತಗೋ ಅಂತ ಹೇಳ್ಬೇಕು ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಅಪ್ಪ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಇದು ನೋಡಿ, ಹೆಲ್ಮೆಟ್ ಹಾಕಿದೆ, ಸೆಕೆ ಅಲ್ವಾ, ಅದಕ್ಕೆ ಕೂದಲು ಎತ್ತಿ ಈ ಥರ ಹಾಕಿದ್ನ, ಅದ್ರ ಜೊತೆ ಹಿಂಗೆ ಹೆಲ್ಮೆಟ್ ಹಾಕಿರೋದ್ರಿಂದ ಇದೆಲ್ಲ ಈ ಥರ ಬಿಟ್ಕೊಂಡಿದೆ. ಓಕೆ, ತೋರಿಸಿ ನೋಡಿ, ನಿಮಗೆ ವಿಂಡೋದಲ್ಲಿ ಕಾಣಿಸ್ತಿದ್ಯಾ? ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಅನ್ನ ಖಾಲಿಯಾಗಿ ಹೋಗಿದೆ, ಅದಕ್ಕೆ ಬಂದು ಕಿರ್ಚ್ಕೋತಾ ಇದ್ದಾಳೆ. ಕಗಿ ಆಯ್ ಕಗ ಕಗ ಏನು ಹೊಟ್ಟೆ ಹಸಿತಾ ಇದೆಯಾ? ಬೆಳಿಗ್ಗೆ ಟೈಮು ಹಂಗೆ ಇವಾಗ ಏನಾಗ್ಬಿಟ್ಟಿದೆ, ಇಲ್ಲಿ ಇದ್ದಾಗ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ ಅನ್ನ ಎಲ್ಲ ಹಾಕಿ. ಬೆಳಿಗ್ಗೆ ನಾವು ಹೇಳೋಕೆ ಮೊದಲೇ ಏನಾದರೂ ರೈಸ್ ಏನಾದರೂ ಖಾಲಿ ಆಗಿಬಿಟ್ಟಿದ್ರೆ ಬಂದು ಕಿರ್ಚಲ್ಲ, ಸುಮ್ಮನೆ ಕುತ್ಕೊಂಡಿರುತ್ತೆ. ಏನೋ ತುಂಬ ಹೊಟ್ಟೆ ಹಶ್ವಾಗಿದ್ರೆ ಅಷ್ಟೇ ಕಿರ್ಚೋದು, ಇಲ್ಲಾಂದ್ರೆ ಸುಮ್ಮನೆ ವಿಂಡೋ, ಹಾಂ ಸಾರಿ ವಿಂಡೋ ಅಲ್ಲ, ಡೋರ್ ಹತ್ರ ಕುತ್ಕೊಂಡಿರ್ತಾಳೆ. ಆಮೇಲೆ ಮೋಹನ್ ಮಾಮ ಡೋರ್ ತೆಗೆದ ತಕ್ಷಣ ಅವಾಗ ಕಿರ್ಚೋಕೆ ಸ್ಟಾರ್ಟ್ ಮಾಡೋದು, ಏನಾದರೂ ಹಾಕಲಿ ಅಂತೇಳಿ. ಇವಾಗ ಬಂದ್ಬಿಟ್ಟು ಕಿರ್ಚ್ತಾ ಇದ್ದಾಳೆ ನೋಡಿ, ಇಲ್ಲಿ ವಿಂಡೋ ಹತ್ರ ಕಿರ್ಚ್ತಾ ಇರೋದು ಡೈಲಿ. ಈಗ ಒಂದು ಟೂ ಡೇಸಿಂದ ಆ ಥರ ಮಾಡ್ತಾ ಇರೋದು. ಮೊದಲು ಅದೇ ಥರ ಮಾಡ್ತೈತೆ ಏನೋ ಗೊತ್ತು ಗೊತ್ತಿಲ್ಲ ನಮಗೆ. ನಾವು ನೋಡಿದ್ದು ಇವಾಗ ಒಂದು ಎರಡು ದಿನದಿಂದ ಆ ಥರ ಮಾಡ್ತಾಯಿದೆ. ಅಲ್ಲಿ ವಿಂಡೋ ಹತ್ರನೇ ಕುತ್ಕೊಂಡಿದೆ, ಕಿರ್ಚ್ತಾ ಇದ್ದಾಳೆ. ಇವಾಗ ಅಂದ್ರೆ ರೈಸ್ ಇದೆಯೇನೋ ಗೊತ್ತಿಲ್ಲ, ಇವಾಗ ನೋಡ್ತೀನಿ. ರೈಸ್ ಇಲ್ಲ ಅಂದರೆ ಇವಾಗ ರೈಸ್ ಕಿಟ್ಟು ಅದಕ್ಕೆ ಅನ್ನ ಹಾಕಬೇಕು. ಓಕೆ, ಬಾಯ್.